ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಕರ್ನಾಟಕದ ಎಲ್ಲ ವಿಪ್ರ ಬಾಂಧವರೇ, ಬ್ರಾಹ್ಮಣ ಸಮುದಾಯದ ಎಲ್ಲ ಸದಸ್ಯರೇ, ತಮ್ಮಲ್ಲಿ ಈ ಮೂಲಕ ಪ್ರಾರ್ಥನೆ ಮಾಡೋದೇನು ಅಂದರೆ, ನಮ್ಮ ಅಚ್ಚುಮೆಚ್ಚಿನ ಸಂಘಟನೆಯಾದ ಮತ್ತು ಸಂಘವಾದ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ, ಈ ಮಹಾಸಭೆಯ ಅಧ್ಯಕ್ಷೀಯ ಚುನಾವಣೆ ಇನ್ನೇನು ಬರ್ತಾ ಇದೆ. ಆ ನಿಟ್ಟಿನಲ್ಲಿ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ನಮ್ಮ ಶ್ರೀಯುತ ಭಾನುಪ್ರಕಾಶ್ ಶರ್ಮಾ ಅವರು ಒಂದು ಚುನಾವಣೆ ನಿಂತಿದ್ದಾರೆ. ಹಾಲಿ ಅಧ್ಯಕ್ಷರು ಹಾಗೂ ಪ್ರಖ್ಯಾತ ನ್ಯಾಯವಾದಿಗಳು, ತುಂಬ ಸಮಾಜದಲ್ಲಿ ತುಂಬ ಒಳ್ಳೆಯ ಹುದ್ದೆಗಳನ್ನು ಅಲಂಕರಿಸಿ ಮತ್ತು ಬ್ರಾಹ್ಮಣ ಸಮಾಜದ ಏಳಿಗೆಗಾಗಿ ಪರಿಶ್ರಮ ಪಡ್ತಾ ಇರ್ತಕ್ಕಂತಹ ನಮ್ಮ ಶ್ರೀಯುತ ಅಶೋಕ್ ಹಾರ್ನಳ್ಳಿ ಅವರ ಒಂದು ಬೆಂಬಲಿತ ಅಭ್ಯರ್ಥಿ ಭಾನುಪ್ರಕಾಶ್ ಅವರು. ನಮ್ಮ ಸನಾತನ ಸಂಸ್ಕೃತಿಯ ರಕ್ಷಣೆ ಮತ್ತು ಅದರ ಉಳಿವಿಗಾಗಿ ಮತ್ತು ನಮ್ಮ ಇಡೀ ಕರ್ನಾಟಕ ಬ್ರಾಹ್ಮಣರ ಇಡೀ ಬ್ರಾಹ್ಮಣ ಸಮಾಜದ ಏಳಿಗೆಗಾಗಿ ಭಾನುಪ್ರಕಾಶ್ ಶರ್ಮಾ ಅವರನ್ನ ಒಂದು ಅಧ್ಯಕ್ಷ ಸ್ಥಾನದಿಂದ ಜಯಶೀಲರನ್ನಾಗಿ ಮಾಡಬೇಕು ಅಂತ ನಾನು ವೈಯಕ್ತಿಕವಾಗಿ ಕೇಳ್ಕೊತಾ ಇದ್ದೀನಿ. ಹಾಗೂ ನಮ್ಮ ಏನು ಬೆಂಗಳೂರು ದಕ್ಷಿಣ ಬೆಂಗಳೂರು ದಕ್ಷಿಣ ಕ್ಷೇತ್ರ ಏನಿದೆ ಅದರಲ್ಲಿ ಶ್ರೀಯುತ ರವಿಕುಮಾರ್ ಆರ್ ಅವರು ಅವರು ರವಿಕುಮಾರ್ ಅವರು ಪ್ರಧಾನ ಸಂಘಟನೆಯ ವಿಶ್ವಾಮಿತ್ರ ಅಂತೇನು ನಮ್ಮ ಕಾರ್ಯಕ್ರಮ ಆಯಿತು, ಐವತ್ತರ ವರ್ಷದ ವಾರ್ಷಿಕೋತ್ಸವ ಸಭೆ ಇದು. ಅದರಲ್ಲಿ ಸಂಘಟನೆಯ ಕಾರ್ಯದರ್ಶಿ ಮತ್ತು ಪ್ರಧಾನ ಸಂಚಾಲಕರಾಗಿ ಸೇವೆ ಮಾಡಿದ್ದಾರೆ. ತುಂಬ ಒಳ್ಳೆಯ ಕಾರ್ಯವನ್ನು ಮಾಡಿದ್ದಾರೆ ಅವರು, ರವಿಕುಮಾರ್ ಅವರು. ಮತ್ತು ಸುನೀಲ್ ಲಕ್ಯಾ ಅವರು, ಇವರು ಬೆಂಗಳೂರು ದಕ್ಷಿಣ ಭಾ ಬೆಂಗಳೂರು ದಕ್ಷಿಣ ಭಾರತೀಯ ಜನತಾ ಪಾರ್ಟಿ ಮುಖಂಡರಾಗಿದ್ದಾರೆ ಮತ್ತು ಬಸವನಗುಡಿ ಕ್ರೀಡೆ ಮತ್ತು ಸಾಂಸ್ಕೃತಿಕ ಸಂಘದ ಅಧ್ಯಕ್ಷರಾಗಿದ್ದಾರೆ. ಸೈಬರ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳಾಗಿದ್ದಾರೆ ಸುನೀಲ್ ಲಕ್ಯಾ ಅವರು. ಸೊ ಅವರು ಮತ್ತು ಶ್ರೀಮತಿ ಶಶಿಕಲಾ ಬಿ ಎ ಅವರು ಒಂದು ಮಹಿಳಾ ಅಭ್ಯರ್ಥಿ, ಇವರು ಕೂಡ. ಮತ್ತು ಎಲ್ಲರಿಗಿಂತ ಹೆಚ್ಚಾಗಿ ನಮ್ಮ ನನ್ನ ವೈಯಕ್ತಿಕ ಆತ್ಮೀಯರು, ಒಳ್ಳೆಯ ನ್ಯಾಯವಾದಿಗಳು ಹಾಗೂ ಒಳ್ಳೆಯ ಚತುರ ಬುದ್ಧಿ ಹಾಗೂ ನಮ್ಮ ಸಮಾಜದ ಏಳಿಗಾಗಿ ಏಳಿಗೆಗೆ ಏನಾದರೂ ಮಾಡಲೇಬೇಕು ಅಂತ ಬಯಸ್ತಾ ಇರುವಂತಹ ಯುವ ಮುಖಂಡ ಡಿ ವಿ ಪವಮಾನ ಅವರು. ಅವರು ಈಗಾಗಲೇ ನಮ್ಮ ಚಾಮರಾಜಪೇಟೆ ಮಾಧ್ವ ಸಂಘದಲ್ಲಿ ಕಾರ್ಯದರ್ಶಿಯಾಗಿ ಮತ್ತು ಭಾರತೀಯ ಜನತಾ ಪಾರ್ಟಿಯ ಕಾನೂನು ಪ್ರಕೋಷ್ಠದ ಸಹ ಸಂಚಾಲಕರಾಗಿ ಅಶೋಕ ಸೌಹಾರ್ದ ವೇದಿಕೆ ಚಾರಿಟಬಲ್ ಟ್ರಸ್ಟ್ನ ಕಾರ್ಯದರ್ಶಿಯಾಗಿ ಸಾಕಷ್ಟು ಕೆಲಸ ಮಾಡಿದ್ದಾರೆ. ನಾನು ವೈಯಕ್ತಿಕವಾಗಿ ಡಿ ವಿ ಪವಮಾನ ಅವರ ಕಾರ್ಯವೈಖರಿಯನ್ನು ನೋಡಿದ್ದೀನಿ. ಅವರ ನಿಷ್ಠುರವಾದ ನಡೆನುಡಿ, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಸಮಾಜ ಬೆಳೀಬೇಕು, ನಮ್ಮ ಸಮಾಜಕ್ಕೆ ಏನಾದರೂ ನಮ್ಮ ಕಡೆಯಿಂದ ಕೆಲಸ ಆಗಬೇಕು ಅನ್ನೋ ಮನಸ್ಥಿತಿ, ಮನೋಭಾವ ಹೊಂದಿರ್ತಕ್ಕಂಥ ವ್ಯಕ್ತಿ. ಹೀಗಾಗಿ ಡಿ ವಿ ಪವಮಾನ ಅವರಿಗೆ ಮತ್ತು ಮೊದಲು ತಿಳಿಸಿದ ಈ ಮೂರು ಜನಕ್ಕೆ ಬೆಂಗಳೂರು ದಕ್ಷಿಣ ಅವ್ರಿಗೂ ಮತ ನೀಡಿ. ಒಟ್ಟಿನಲ್ಲಿ ಈ ಎಲ್ಲರಿಗೂ ಒಂದು ಮತ ನೀಡಿ ನಮ್ಮ ಸಮಾಜದ, ಬ್ರಾಹ್ಮಣ ಸಮಾಜದ ಏಳಿಗೆಗೆ ಎಲ್ಲ ಆತ್ಮೀಯ ವಿಪ್ರ ಬಾಂಧವರು ಮತ ಹಾಕಬೇಕು ಅಂತ ಕೇಳ್ಕೊತೀನಿ. ಶುಭವಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.